ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಕನ್ನಡ ಮಾತಾಡಿದ ಬುಲ್ಸ್ ಕೋಚ್. ಇನ್ನು BC ರಮೇಶನ್ನ ಬುಲ್ಸ್ ತಂಡಕ್ಕೆ ಬಂದ ಮೇಲೆ ಕನ್ನಡ ಕೂಡಲೇ ಮಾತಾಡಿದರು. ಅಂದರೆ PKL season 11ನಲ್ಲಿ ಬುಲ್ಸ್ ತಂಡ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿತು. ಹೀಗಾಗಿ ನಮ್ಮ ತಂಡ ಇದೀಗ ಸ್ಟಾರ್ಟಿಂಗ್ ಸೆವೆನಿಂದನೇ ಹೊರಗೋಯ್ತು. ಹೀಗಾಗಿ ಈ PKL season12ಗೆ ಬುಲ್ಸ್ ತಂಡಕ್ಕೆ ಕೋಚ್ ಕೂಡ ಇಲ್ಲಿ ಚೇಂಜ್ ಆದರು. ಅಂದರೆ ರಣಬೀರ್ ಸಿಂಗ್ ಶೆರಾವತ್ ಅವರು ತಂಡದಿಂದ ಹೊರ ಹೋದ್ಮೇಲೆ ಈಗ ಬುಲ್ಸ್ ತಂಡಕ್ಕೆ ಹೆಡ್ ಕೋಚ್ ಆಗಿ BC ರಮೇಶನ್ನ ಎಂಟ್ರಿ ಕೊಟ್ಟರು. ಇನ್ನು ಏನು ಹೇಳಿದರು ಕನ್ನಡದಲ್ಲಿ ಅಂತ ಕೇಳೋದಾದರೆ ನೋಡ್ಬೋದು ನೀವು. ನಮಸ್ತೆ ಬೆಂಗಳೂರು ಅಂತ ಕೂಡ ಇವರು ಹೇಳಿದರು. ಬಟ್ ಅದೇ ಥರ ಕಳೆದ ವರ್ಷಗಳೆಲ್ಲ ಬುಲ್ಸ್ ತಂಡ ಹೇಗೆ ಪರ್ಫಾರ್ಮೆನ್ಸ್ ಕೊಟ್ಟಿತ್ತು, ಅದೇ ಥರ ಬುಲ್ಸ್ ತಂಡ ಪರ್ಫಾರ್ಮೆನ್ಸ್ ಕೊಡೋ ಥರ ನಾನು ಮಾಡ್ತೀನಿ. ಹೀಗಾಗಿ ಬುಲ್ಸ್ ತಂಡಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದ್ದೇ ಇದೆ ಅಂತ ಇಲ್ಲಿ ಇವರು ಮಾತಾಡಿದರು. ಅದೇ ಥರ ಇದೀಗ ಮತ್ತೆ ನಾನು ಬುಲ್ಸ್ ತಂಡಕ್ಕೆ ಕಮ್ಬ್ಯಾಕ್ ಮಾಡಿದೆ ಅಂತ ಕೂಡ ಇವರು ಹೇಳಿದರು. ಬಟ್ ಬುಲ್ಸ್ ತಂಡಕ್ಕೆ ಕನ್ನಡಿಗ ಬಂದಿದ್ದು ನಮಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಅಂದರೆ ಕನ್ನಡಿಗ ಕನ್ನಡ ತಂಡಕ್ಕೆ ಬಂದಿದ್ದು ಒಂಥರ ಖುಷಿ ಆಯಿತು. ಹೀಗಾಗಿ ಬುಲ್ಸ್ ತಂಡದ ಬಗ್ಗೆ ಕೂಡ ಇವರು ಮಾತಾಡೋದು ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಬಟ್ BC ರಮೇಶನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವು ಈ ಬಾರಿಯ ಬುಲ್ಸ್ ತಂಡ ಚಾಂಪಿಯನ್ ಆಗುತ್ತಾ ಇಲ್ಲವ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.